ವೇಶ್ಯಾವಾಟಿಕೆ ಮಾಡ್ತಾ ಇದ್ರೆ ದುಡ್ಡು ಕೊಡು ಅಂತ ಪತ್ರಕರ್ತರು ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನೀನು ವೇಶ್ಯಾವಾಟಿಕೆ ಮಾಡ್ತಾ ಇದ್ರೆ ದುಡ್ಡು ಕೊಡು ಅಂತ ಬ್ಲಾಕ್ ಮೇಲ್ ಮಾಡಿದ್ದಾರೆ ಇಲ್ಲಿ ಪತ್ರಕರ್ತರು. ವೇಶ್ಯಾವಾಟಿಕೆ ಅಂತ ಸುಳ್ಳು ಆರೋಪ ಮಾಡಿ ಬೆದರಿಕೆ ಹಾಕಿದ್ದಾರೆ ಅಂತ ಆರತಿ ಎಂಬಾಕೆ ಈಗ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತದ್ದು, ಕೇಸ್ ದಾಖಲು ಮಾಡಿರುವಂತದ್ದು. ನಕಲಿ ಪತ್ರಕರ್ತರಿಂದ ಬೆದರಿಕೆ ಅಂತ ಕಂಪ್ಲೇಂಟ್ ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಯಾರ್ಯಾರು ಆ ಪತ್ರಕರ್ತರು ಅಂತ ನೀವು ಕೇಳಿದ್ರೆ ಯೋಗೇಶ್ ದೊರೆಸ್ವಾಮಿ, ಸೂರ್ಯವರ್ಧನ್, ಹಂಚಾರ್ ರವಿಚಂದ್ರ, ಹನುಮಂತರಾಜು, ಮಂಜುನಾಥ್ ಸೇರಿ ಆರು ಜನರ ಮೇಲೆ ಈಗ ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಆರತಿ ಎಂಬಾಕೆಯಿಂದ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಯೋಗೇಶ್ ದೊರೆಸ್ವಾಮಿ, ಸೂರ್ಯವರ್ಧನ, ಹಂಚಾರ್ ರವಿಚಂದ್ರ, ಹನುಮಂತರಾಜು, ಮಂಜುನಾಥ್ ಸೇರಿ ಒಟ್ಟಾರೆ ಆರು ಜನರು ಬೆದರಿಕೆ ಹಾಕಿದ್ದಾರೆ. ಒಂದ್ ಲಕ್ಷ ಕೊಡು, ಒಂದ್ ಲಕ್ಷ ರೆಡಿ ಮಾಡ್ಕೋ ಅಂತ ಆರತಿ ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ ಅಂತ ಈಗ ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಆಕೆ ಕಂಪ್ಲೇಂಟ್ ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ, ನನಗೆ ಒಂದ್ ಲಕ್ಷ ಕೊಡು ಅಂತ ಬೆದರಿಕೆ ಹಾಕ್ತಾರೆ, ಏಕಾಏಕಿ ನನ್ನ ಮನೆಗೆ ನುಗ್ತಾರೆ, ಆ ಯಾವುದೇ ಆ ಅಂದ್ರೆ ಪರ್ಮಿಷನ್ ನ ತೆಗೆದುಕೊಳ್ಳದೆ ಅಥವಾ ನನ್ನ ಮಾಹಿತಿಯನ್ನು ನೀಡದೆ ಏಕಾಏಕಿ ನನ್ನ ಮನೆಗೆ ನುಗ್ಗಿ ಅವರು ನೀನು ವೇಶ್ಯಾವಾಟಿಕೆ ನಡೆಸ್ತಾ ಇದೀಯಾ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ, ನೀನೇನಾದ್ರೂ ನಮ್ಗೆ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ನಾವಿದ್ನ ಕೇಸ್ ಮಾಡಿಸ್ಬಿಡ್ತೀವಿ, ನಿನ್ನ ಅರೆಸ್ಟ್ ಮಾಡಿಸ್ಬಿಡ್ತೀವಿ, ನಮ್ ಜೊತೆ ಪೊಲೀಸ್ ಬಂದಿದ್ದಾರೆ, ಪೊಲೀಸ್ ಇದ್ದಾರೆ ಅಂತೆಲ್ಲ ಹೇಳಿ ನಕಲಿ ಪೊಲೀಸರನ್ನ ಕರ್ಕೊಂಡ್ ಬಂದು ಈ ಹಂಚ್ಯ ರವಿಚಂದ್ರ ಆಗಿರ್ಬೋದು, ಯೋಗೇಶ್ ಆಗಿರ್ಬೋದು, ಮಂಜುನಾಥ್, ಸೂರ್ಯವರ್ಧನ್, ಹನುಮಂತರಾಜು ಇವರೆಲ್ಲ ಸೇರ್ಕೊಂಡು ಬೆದರಿಕೆ ಹಾಕಿದ್ದಾರೆ. ನನಗೆ ಒಂದ್ ಲಕ್ಷ ಕೊಡು ಅಂದ್ರು, ನನ್ನ ಹತ್ರ ಈಗ ಸದ್ಯಕ್ಕೆ ಅಷ್ಟು ಹಣ ಇಲ್ಲ ಅಂತ ಹೇಳಿದ್ದಕ್ಕೆ ನನ್ನ ಕಿವಿ ಓಲೆಯನ್ನೆಲ್ಲ ಬಿಚ್ಚಿಸ್ಕೊಂಡು, ಚಿನ್ನದ ಓಲೆಯನ್ನ ಬಿಚ್ಚಿಸ್ಕೊಂಡು ಇದನ್ನ ತೆಗೆದುಕೊಂಡು ಹೋಗಿರ್ತೀವಿ ಅಂತ ಹೋದ್ರು. ಅದಾದ್ಮೇಲೆ ಅದನ್ನ ವಾಪಸ್ ಕೂಡ ನೀಡಿದ್ದಾರೆ ಅಂತ ಕಂಪ್ಲೇಂಟ್ ನಲ್ಲಿ ಆಕೆ ಉಲ್ಲೇಖವನ್ನ ಮಾಡಿರುವಂತದ್ದು. ಒಟ್ನಲ್ಲಿ ಈಗ ವೇಶ್ಯಾವಾಟಿಕೆ ಆರೋಪವನ್ನ ಹೊರಿಸಿ ಹಣ ವಸೂಲಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವಂತ ಆರೋಪಗಳು ಕೇಳ್ಪಡ್ತಾ ಇದೆ. ಮೈಸೂರು ಪತ್ರಕರ್ತರು ಇದ್ರು, ಆ ಮೈಸೂರು ಪತ್ರಕರ್ತ ಸಂಘದ ನಿರ್ದೇಶಕ ಕೂಡ ಒಬ್ರಿದ್ದಾರಂತೆ ಇಲ್ಲಿ ನೋಡಿ ಎಂತ ಪರಿಸ್ಥಿತಿಗೆ ಬಂತು. ನಾವೇ ಪತ್ರಕರ್ತರ ನ್ಯೂಸ್ ಅನ್ನ ನಾವೇ ಕುಳಿತುಕೊಂಡು ಪತ್ರಕರ್ತರಾಗಿ ಇನ್ನೊಬ್ಬ ಪತ್ರಕರ್ತರ ಸುದ್ದಿಯನ್ನ ಓದೋ ಮಟ್ಟಕ್ಕೆ ಬಂತಲ್ಲ ಅಂತ ನಮಗೂ ಕೂಡ ಬೇಸರ ಆಗುತ್ತೆ. ಯಾಕಂದ್ರೆ ಆ ರೀತಿ ಇದೊಂದು ಕೇಸ್ ಆಗಿರುವಂತದ್ದು, ಆರೋಪವನ್ನ ಈಗ ಮಾಡಿದ್ದಾರೆ. ಈಗ ಒಟ್ಟಾರೆ ಆರು ಮಂದಿಯ ಮೇಲೆ ಈಗ ಕಂಪ್ಲೇಂಟ್ ಕೂಡ ಆಗಿದೆ. ನಿರ್ದೇ ಒಬ್ಬ ಮೈಸೂರು ಪತ್ರಕರ್ತರ ಸಂಘದ ನಿರ್ದೇಶಕ ಸೇರಿದಂತೆ ಯ್ಯೂಟ್ಯೂಬರ್ ವಿವಿಧ ಸಂಘಟನೆಯ ಆರು ಮಂದಿಯನ್ನ ಬಂಧನವನ್ನ ಮಾಡಿರುವಂತದ್ದು. ಮೈಸೂರಿನ ಹೆಬ್ಬಾಳ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ ಯಾವೆಲ್ಲ ರೀತಿ ಕೇಸ್ಗಳು ನಡೀತವೆ. ನಾವು ಬೇರೆಯವ್ರ ನ್ಯೂಸ್ನ ಓದ್ಬೇಕು, ಬೇರೆ ಕ್ರೈಮ್ಗಳನ್ನ ಓದ್ಬೇಕು, ಬೇರೆ ಬೇರೆ ಹಗರಣಗಳನ್ನ ಬಯಲ್ಗಿಳಿಬೇಕು. ಆದ್ರೆ ಈಗ ಪತ್ರಕರ್ತರ ಆ ಈ ಒಂದು ಕೆಲಸವನ್ನ, ಪತ್ರಕರ್ತರ ಮೇಲೆ ಆಗಿರುವಂತ ಆರೋಪವನ್ನ ನಾವಿಲ್ಲಿ ಕೂತ್ಕೊಂಡು ಓದ್ಬೇಕಂತಂದ್ರೆ ಅದು ತೀವ್ರ ನೋವಾಗುತ್ತೆ ನಮ್ಮ ಮನಸ್ಗೂ ಕೂಡ. ಯಾಕಂದ್ರೆ ಈಗ ಪತ್ರಕರ್ತರ ಮೇಲೆ ಆರೋಪ ಬರ್ತಾ ಇರುವಂತದ್ದು, ಅದು ನಮ್ಮ ಮೈಸೂರಿನ ಪತ್ರಕರ್ತರ ಮೇಲೆ ಆರೋಪ ಬರ್ತಾ ಇರುವಂತದ್ದು, ಅದರಲ್ಲೊಬ್ರು ನಿರ್ದೇಶಕರು ಕೂಡ ಇದ್ದಾರಂತೆ. ಅದಿನ್ನ ಬೇಜಾರಿನ ಸಂಗತಿಯಾಗಿದೆ. ಸಂಜೆ ಸಮಯದಲ್ಲಿ ಮಹಿಳೆ ಮನೆಗೆ ನುಗ್ಗಿ ಧಮಕಿ ಹಾಕಿದ್ರಂತೆ ಈ ಆಸಾಮಿಗಳು. ವೇಶ್ಯಾವಾಟಿಕೆ ನಡೆಸ್ತಾ ಇದ್ದೀರಾ, ಸುದ್ದಿ ಮಾಡ್ಬಿಡ್ತೀವಿ, ಸುದ್ದಿ ಮಾಡಿ ನಿಮ್ನ ಬಯಲ್ಗೆಳೆದು ಬಿಡ್ತೀವಿ ನಿಮ್ನ ಅಂತ ಹೆದರಿಸ್ತಿದ್ರಂತೆ. ಇಲ್ಲ ಅಂದ್ರೆ ಒಂದ್ ಲಕ್ಷ ಕೊಡಿ ಅಂತ ಖತರ್ನಾಕ್ಗಳು ಬೇಡಿಕೆ ಇಟ್ಟಿದ್ರಂತೆ. ನಕಲಿ ಪೊಲೀಸರ ಜೊತೆ ತೆರಳಿ ವೇಶ್ಯಾವಾಟಿಕೆ ಅಡ್ಡೆಯನ್ನ ರೈಡ್ ಮಾಡ್ತೀವಿ ಅಂತ ಪತ್ರಕರ್ತರು ಹೆದರಿಸಿದ್ರಂತೆ. ಅಂದ್ರೆ ನೋಡಿ, ನಕಲಿ ಪೊಲೀಸರನ್ನು ರೆಡಿ ಮಾಡ್ಕೊಂಡಿದ್ದಾರೆ, ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡು ಒಂದು ಟೀಮ್ ಮಾಡ್ಕೊಂಡು ಇದೇ ಕೆಲಸಕ್ಕೆ ಅಂತ ನಿಂತಂಗೆ ಇದು ಕಾಣ್ತಾ ಇರುವಂತದ್ದು. ಹಣ ಕೊಡದೇ ಇದ್ದಾಗ ಮಹಿಳೆಯ ಕಿವಿ ಓಲೆಯನ್ನ ಬಿಚ್ಚಿಸ್ಕೊಂಡು ಹೋಗಿದ್ರಂತೆ. ಅದಾದ್ಮೇಲೆ ವಾಪಸ್ ಕೂಡ ತಂದ್ಕೊಟ್ಟಿದ್ದಾರೆ. ಮಹಿಳೆಯಿಂದ ಆರೋಪಿಗಳ ವಿರುದ್ಧ ಹೆಬ್ಬಾಳ್ ಪೊಲೀಸರಿಗೆ ದೂರನ್ನ ನೀಡಲಾಗಿದೆ. ದೂರು ದಾಖಲಿಸಿ ಈಗ ಆರು ಮಂದಿಯನ್ನ ಬಂಧನವನ್ನ ಕೂಡ ಈಗ ಪೊಲೀಸರು ಮಾಡಿರುವಂತದ್ದು. ಆಕೆ ಮಹಿಳೆ ಕಂಪ್ಲೇಂಟ್ ನಲ್ಲಿ ಕೂಡ ಕ್ಲಿಯರ್ ಆಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಇವರು ನಮ್ಗೆ ಬೆದರಿಕೆ ಆಗ್ತಿದ್ದಾರೆ, ನಾನು ಯಾವ ವೇಶ್ಯಾವಾಟಿಕೆನೂ ನಡೆಸ್ತಾ ಇಲ್ಲ, ನಾನು ಯಾವ ವೇಶ್ಯಾವಾಟಿಕೆನೂ ತೊಡಗಿಲ್ಲ, ನಾನು ಯಾವುದೇ ವೇಶ್ಯಾವಾಟಿಕೆಯನ್ನ ಇಲ್ಲಿ ಯಾವುದೇ ವ್ಯವಸ್ಥಿತವಾಗಿ ನಡೆಸ್ತಾ ಇಲ್ಲ, ನಾನು ಆ ರೀತಿ ಕೆಲಸ ಮಾಡೋಳಲ್ಲ ಅಂತ ಹೇಳಿದ್ರು ಕೂಡ ಇವರು ಕೇಳ್ದೇನೆ, ನೋಡಿ ನೀವು ನಡೆಸ್ತಾ ಇದ್ದೀರಾ, ನಮಗ್ ಗೊತ್ತು, ನಾವು ನೀವು ಈ ತರ ಮಾಡ್ತಾ ಇದ್ದೀರಾ ಅಂತ ಹನುಮಂತರಾಜು ಆಗಿರ್ಬೋದು ಅಥವಾ ಅಂಚ ರವಿಚಂದ್ರ ಆಗಿರ್ಬೋದು, ಯೋಗೇಶ್, ಮಂಜುನಾಥ್, ದೊರೆಸ್ವಾಮಿ ಇವರೆಲ್ಲ ಸೇರ್ಕೊಂಡು ಹೆದರಿಸ್ತಿದ್ದಾರೆ ಅಂತ ಆಕೆ ಕಂಪ್ಲೇಂಟ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಈಗ ಯೋಗೇಶನ್ನ ಎ ಒನ್ ಅಂತ ಕನ್ಸಿಡರ್ ಮಾಡಿದ್ರೆ ಹನುಮಂತರಾಜು ಕೆ ಎಚ್ ಇವ್ರನ್ನ ಎ ಟು ಅಂತ ಕನ್ಸಿಡರ್ ಮಾಡಿದ್ದಾರೆ. Doreswamy A three, Suryavardhan A four, Manjunath A five, Hanchya Ravichandra A six. ಒಟ್ಟಾರೆ ಆರು ಜನರನ್ನ ಈಗ ಒಟ್ಟಾರೆ ಆರು ಜನರನ್ನ ಈಗ ಹೆಬ್ಬಾಳ್ ಪೊಲೀಸರು ಬಂಧನವನ್ನ ಮಾಡಿರುವಂತದ್ದು. ಈಗ ಒಂದಷ್ಟು ಅಪ್ಡೇಟ್ಗಳು ಕೂಡ ಸಿಗ್ತಾ ಇದೆ. ಯಾಕಂದ್ರೆ ಈ ರೀತಿ ಕೇಸ್ಗಳಾದಾಗ ಒಂದ್ ರೀತಿಲಿ ನಮಗೂ ಕೂಡ ಬೇಸರದ ಸಂಗತಿಯಾಗಿರುತ್ತೆ. ಯಾಕಂದ್ರೆ ಯಾಕೆ ಕಂಪ್ಲೇಂಟ್ ನಲ್ಲಿ ಯಾವ ರೀತಿ ಉಲ್ಲೇಖವನ್ನ ಮಾಡಿದ್ದಾರೆ ಅಂತಂದ್ರೆ ಒಂಬತ್ತನೇ ತಾರೀಕು ಒಂಬತ್ತುವರೆ ಸಮಯದಲ್ಲಿ ಈಕೆ ಕಂಪ್ಲೇಂಟ್ ಅನ್ನ ನೀಡಿರುವಂತದ್ದು. ಅಂದ್ರೆ ಒಂದು ವರ್ಷದಿಂದ ಮನೆ ಕೆಲಸವನ್ನ ಮಾಡ್ಕೊಂಡಿದ್ದೆ ನಾನು, ಅದಕ್ಕೆ ಹೋಟೆಲ್ ನಡ್ಸ್ಕೊಂಡಿದ್ದೆ. ಅದಕ್ಕಿಂತ ಮುಂಚೆ ಹೋಟೆಲ್ ನಷ್ಟ ಆಯ್ತು, ಅದರಿಂದ ಆ ಕೆಲಸವನ್ನ ಬಿಟ್ಬಿಟ್ಟು ಮನೆ ಕೆಲಸ ಮಾಡ್ಕೊಂಡಿದ್ದೆ. ಇಪ್ಪತ್ತೆಂಟನೇ ತಾರೀಕು ಡಿಸೆಂಬರ್ ಸುಮಾರು ನಾಲ್ಕೂವರೆಯಲ್ಲಿ ಯೋಗೇಶ್, ಹನುಮಂತರಾಜು, ದೊರೆಸ್ವಾಮಿ ಇವ್ರದೆಲ್ಲ ಏನ್ ಟೀಮ್ ಇದೆ, ಹಂಚಿಯಾರ್ ರವಿ, ಮಂಜುನಾಥ್ ಇವ್ರದೆಲ್ಲ, ಇವರೆಲ್ಲ ನಮ್ಮ ಮನೆಗೆ ಬಂದ್ಬಿಟ್ಟು ನಾವು ಮೀಡಿಯಾದವರು, ನಮ್ ಜೊತೆ ಪೊಲೀಸರು ಬಂದಿದ್ದಾರೆ, ನೀನು ನಿನ್ನ ಮನೆಯಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದೀಯಾ, ನಿನ್ ಮೇಲೆ ಕೇಸ್ ಮಾಡಿಸ್ತೇವೆ ಅಂತ ಬೆದರಿಸಿದ್ದಾರೆ. ಆದ್ರೆ ನಾನು ವೇಶ್ಯಾವಾಟಿಕೆ ಮಾಡ್ತಿಲ್ಲ ಅಂತ ಹೇಳಿದ್ರು ಕೂಡ, ನನ್ನ ಹತ್ರ ದುಡ್ಡಿಲ್ಲ, ಅಷ್ಟು ಹಣ ಇಲ್ಲ ಈಗ ಅಂತ ಹೇಳಿದ್ರು ಕೂಡ, ಅದಕ್ಕೆ ನಿನ್ ಕಿವಿ ಓಲೆಯನ್ನ ಬಿಚ್ಕೊಡು, ಚಿನ್ನದ ಓಲೆಗಳನ್ನ ಬಿಚ್ಕೊಡು, ಆದಷ್ಟು ಬೇಗ ಅರೇಂಜ್ ಮಾಡ್ಕೊಂಡ್ ಬಂದ್ರೆ ವಾಪಸ್ ಕೊಡ್ತೀವಿ ಅಂತ ಬೆದರಿಕೆಯನ್ನ ಹಾಕಿದ್ರಂತೆ. ಆದ್ರೆ ಅವ್ರು ಹೆಬ್ಬಾಳ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಷಯ ದೊಡ್ಡದ್ ಮಾಡೋದ್ ಬೇಡ, ಸ್ಟೇಷನ್ ಕರ್ಸಿ ವಾರ್ನಿಂಗ್ ಮಾಡಿ ಅವ್ರು ನಮ್ ತಂಟೆಗೆ ಬರ್ದೇ ಇರಂಗ್ ಮಾಡಿ, ಈ ವಿಷಯ ನಮ್ಮ ಮನೆಯವ್ರಿಗೆ ಏನಾದ್ರು ಗೊತ್ತಾದ್ರೆ ತೊಂದರೆ ಆಗುತ್ತೆ ಅಂತ ಹೆದರ್ಕೊಂಡು ಬರೀ ಅಷ್ಟಕ್ಕೆ ಸೀಮಿತ ಮಾಡಿದ್ರಂತೆ. ಆದ್ರೆ ಇವ್ರು ಯಾಕೋ ನಿಲ್ಸೋ ಹಾಗೆ ಕಾಣ್ಲಿಲ್ವಂತೆ. ಸುಮಾರು ಐದಾರು ತಿಂಗಳಿಂದ ಯೋಗೇಶ್ ಅವರು ಪರಿಚಯ ಇದ್ರಂತೆ. ಹನುಮಂತರಾಜು ಇವರೆಲ್ಲರೂ ಹೋಗಿ ಯೋಗೇಶ್ ಅವ್ರ ಜೊತೆ ಎಷ್ಟು ಹೇಳಿದ್ರು ಕೇಳ್ದೇನೆ ಮತ್ತೆ ಮತ್ತೆ ಹೋಗಿ ಬೆದರಿಕೆಯನ್ನ ಹಾಕ್ತಿದ್ರಂತೆ, ನಿನ್ ಮೇಲೆ ಕೇಸ್ ಮಾಡಿಸ್ತೀವಿ, ನೀ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅಂತ. ಆ ಕಾರಣಕ್ಕೆ ಈಗ ಈಕೆ ಕಂಪ್ಲೇಂಟ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಒಟ್ಟಾರೆ ದೊರೆಸ್ವಾಮಿ ಆಗಿರ್ಬೋದು, ಯೋಗೇಶ್ ಆಗಿರ್ಬೋದು, ಹಂಚ್ಯ ರವಿ ಆಗಿರ್ಬೋದು, ಹನುಮಂತರಾಜು, ಮಂಜುನಾಥ್, ಹೀಗೆ ಒಟ್ಟಾರೆ ಆರು ಜನರನ್ನ ಪತ್ರಕರ್ತರು ಅಂತ ಹೇಳ್ಕೊಂಡಿರೋರನ್ನ ಈಗ ಬಂಧನವನ್ನ ಮಾಡಿರುವಂತದ್ದು. ಆಕೆ ಕಂಪ್ಲೇಂಟ್ ನಲ್ಲಿ ಕೂಡ ನಕಲಿ ಪತ್ರಕರ್ತರು ಅಂತ ಹೇಳ್ಬಿಟ್ಟಿದ್ದಾರೆ. ಅದೊಂದು ಕೂಡ ನಮ್ಗೆ ಬೇಜಾರಾಗುತ್ತೆ. ಯಾಕಂದ್ರೆ ಒಬ್ರು ಪತ್ರಕರ್ತರ ಸಂಘದ ನಿರ್ದೇಶಕರಾಗಿರ್ತಾರೆ, ಇನ್ನೊಬ್ರು ಹೆಸರಾಂತ ಪತ್ರಕರ್ತರಾಗಿರ್ತಾರೆ, ಮೈಸೂರಿನವರು. ಇದೆಲ್ಲ ಕೇಳಿದಾಗ ಕೊಂಚ ಬೇಜಾರಾಗುತ್ತೆ. ಆದ್ರೆ ಈ ಕೇಸ್ ಯಾವ ರೀತಿ ಮುಂದುವರಿಯುತ್ತೆ, ಯಾವೆಲ್ಲ ರೀತಿ ಈ ಕೇಸ್ನಲ್ಲಿ ಟ್ವಿಸ್ಟ್ಗಳು ಸಿಕ್ಕುತ್ತೆ ಅಂತ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗುತ್ತೆ.